ಇವತ್ತು ಇದನ್ನ ನೋಡಕ್ಕೆ ಬಂದಿದ್ದೀವಿ ಮಾತಿನ ನೋಡೋದು రోడ్ల రోడ్ మనం ఈ జనాల ఓకే వెహికల్ వెహికల్ మన కన డబ్బా స్కూప్ కూప గాడిలో వస్తా ఉండాలి అంపిస్తా ఉండాలి పోతావులే ఎక్కువ టూలర్మేతంగా ఆడవాళ్ళు వచ్చేది ఇచ్చే కాకుండా అక్కడ ಜೀವ ಸಂಜೀವಿನಿ ಜೀವ ಸಂಜೀವಿನಿ ನೀವು ಬೇಕಂತ ಸಂಜೀವ್ ಮುಲ್ಕಿಂತ ಕಡೆ ಅಷ್ಟೇ ಬನ್ನಿ ಮೂರ್ ಪ್ಲೇಸ್ ಅಷ್ಟೇ ಎಂ ಜಿ ಸಿಕ್ಸ್

ಲೈಸೆನ್ಸು ಇನ್ಸುರೆನ್ಸು ಎರಡು ಇಂಪಾರ್ಟೆಂಟ್ ಅಂದ್ರೆ ಕಾಮನ್ ಆಗಿ ಇಂಪಾರ್ಟೆಂಟ್ ಅದು ಗಾಡಿ ಇದ್ದಾಗ ಅವ್ರು ಆರ್ ಸಿ ಬುಕ್ ಇನ್ಸುರೆನ್ಸ್ ಆರ್ ಸಿ ಬುಕ್ ತಗೊಂಡು ಡ್ರೈವಿಂಗ್ ಲೈಸೆನ್ಸ್ ತಗೊಂಡ್ರೆ ಅಲ್ಲಿ ಬಂದಾಗ ಕೊಡ್ತೀವಿ ಅಷ್ಟೇ ಅದೇನೇನು ಆಮೇಲೆ ಎಲ್ಮೆಂಟ್ ವಿಚಾರ ಬಿಡಿ ಕೊಡ್ತಾ ಇರ್ತೀವಿ ಯಾವುದೇ ಟೂ ವೀಲರ್ ವೆಹಿಕಲ್ಗಾಗ್ಬೋದು ಕಾರ್ಗಾಗ್ಬೋದು ಇನ್ಸುರೆನ್ಸ್ ಡ್ರೈವಿಂಗ್ ಲೈಸೆನ್ಸು ಮೋಸ್ಟ್ ಇಂಪಾರ್ಟೆಂಟ್ ಇನ್ಶೂರೆನ್ಸ್ ಡ್ರೈವಿಂಗ್ ಲೈಸೆನ್ಸ್ ಮೋಸ್ಟ್ ಇಂಪಾರ್ಟೆಂಟು ಆ ಎರಡೂ ಇರಲೇಬೇಕು ಜನಕ್ಕೆ ಪಾಪ ಅದನ್ನ ಇವಾಗ ನೀವು ಟೂ ವೀಲರ್ ಹಿಡ್ಕೊಳ್ರೆ ಯಾವುದಕ್ಕೂ ಇನ್ಶೂರೆನ್ಸ್ ಇರೋದೇ ಇಲ್ಲ ಇನ್ಸುರೆನ್ಸ್ ಇಲ್ಲಾಂದ್ರೆ ಬಲೇ ಡೇಂಜರ್ಸ್ ಅದು ಮನೇಲೆ ಹೋಗ್ಬಿಡ್ತವೆ ಅಷ್ಟೊಂದು ಡೇಂಜರ್ ಕೋರ್ಟ್ ಆಮೇಲೆ ಯಾರಿಗೋ ಒಡಗೂ ಸತ್ರು ಅದು ಕೋರ್ಟ್ ಹೋಗಿ ಜೀವನ ಮಾಡಿ ಎಲ್ಲ ರಾಮಾಯಣ ಅದರಿಂದ ಯಾರಿಗೂ ಏನು ಆಗಬಾರ್ದು ಅನ್ನೋಕ್ಕೋಸ್ಕರ ನಾವು ಇದು ಮಾಡ್ತಾ ಇದ್ದೀವಿ ಇದಕ್ಕದಿಲ್ಲ ಇನ್ಶೂರೆನ್ಸ್ ಎಲ್ಲ ಕಡ್ಡಾಯಿಲ್ಲ ಯಾವುದು ಜೆಡಿಎಸ್ ಯಾರನ್ನ ಬರ್ಬೋದು ಯಾರು ಬಾವು ಪಕ್ಷಾತೀತ ಮಾಡ್ತೀವಿ ಅದೇನು ಆತರ ಏನು ಇಲ್ಲ ನಾವು ಮೊದಲು ಶಬರಿಮಲೆಗೆ ಓಂ ಶಕ್ತಿಗೆ

ಜನರಲ್ನಾಥ್ ರೆಡ್ಡಿ ಜನಿಕಲ್ இப்போ அட்ரஸ் ஏன் அந்த வெஹிக்கல் தான் சமயத்திலேயே ಆ ಕಡೆಯಿಂದ ಬಂದು ತಾವರೆಕೆರೆ ಹತ್ರ ಇಂದ ಬಂದು ನೀವು ತಾವರೆಕೆರೆಗೆ ಹೋಗಿ ತ ಇದು ಅರ್ಪ್ಯಾಕ್ನಲ್ಲಿ ಬಂದು ತಾವರೆಕೆರೆಗೆ ಹೋಗಿ ನೀವು ದಿಕ್ಷಂದ್ರಗೆ ಹೋಗೋದು ನಾವು ಇದರಿಂದ ಯಾವುದರಿಂದ ಮಂಡಿಕಲ್ ಅಲ್ಲೇ ಅನೇದ್ಯಾವುದು ಬಂಡಿದಾರಿ ಅಂತಿರೋದನ್ನು ತೊಗೊಂಡು ಅದನ್ನು ನಾವು ಪಿ ಎಮ್ ಜಿ ಎಸ್ ವೈಲಿ ರೋಡ್ ಹಾಕಿ ಡೈರೆಕ್ಟ್ ನೀವು ಮಂಡಿಕಲ್ಲಿಂದ ದಿಕ್ಷ್ರಿಗೆ ಹೋಗಬೇಕು ಮಾಡಬೇಕು ಕನೆಕ್ಟಿವಿಟಿ ತುಂಬ ಇಂಪಾರ್ಟೆಂಟ್ ಕನೆಕ್ಟಿವಿಟಿ ಇವಾಗ ಅದು ಸೋಮವಾರ ನಾವು ಆಲ್ರೆಡಿ ಮಾಡಿದ್ದೀವಿ ಸೋಮವಾರನೂ ಸ್ವಲ್ಪ ಪೂಜೆ ಮಾಡ್ತಾ ಇದ್ದೀವಿ ಕೋಲಾರ ಇವತ್ತು ಇದನ್ನು ನೋಡಕ್ಕೆ ಬಂದಿಲ್ಲ ನಮ್ಮ ಮಾನ ஒவ்வா <laughs> <laughs>